ಎಲ್ಲ ರೈತರಿಗೂ ನಮಸ್ಕಾರ. ನನ್ನ ಹೆಸರು ಗೌಡ್ರ ನಾಗರಾಜ್ ಅಂತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ ಸೋಮನಹಳ್ಳಿ ಗ್ರಾಮದ ರೈತರಾಗಿರ್ತೀವಿ. ಈ ಕೃಷಿ ಪರಿಕರಗಳ ರಕ್ಷಣೆಗಾಗಿ, ಕೃಷಿ ಭೂಮಿಯ ಕಳ್ಳಕಾಕರಿಂದ ರಕ್ಷಣೆಗಾಗಿ ಮತ್ತು ಕೋಳಿ ಸಾಕಾಣಿಕೆ, ಹೈನುಗಾರಿಕೆಯಿಂದ ರಕ್ಷಣೆಗೋಸ್ಕರ ನಾವಿಲ್ಲಿ CCTVಗಳನ್ನು ವಿಭಿನ್ನ ವಿಭಿನ್ನ ಮಾಡೆಲಲ್ಲಿ ಮಾಡಿದ್ದೀವಿ. ಇದರಲ್ಲಿ ಮೂರು ಮಾಡೆಲ್ ಇರ್ತೈತಿ. ಆದ್ರೆ ಯಾವ ಥರ ಸ್ಪೆಸಿಫಿಕೇಶನ್ ಬೇಕೋ ಆ ಥರ ನಾವು ಮಾಡಿಕೊಡ್ತೀವಿ. 20 watt panel, 40 watt panel, 80 watt panel, 4 MP camera, dome camera ಈ ಥರ ಎಲ್ಲ ಸಿಗ್ತವೆ. ಇದರಲ್ಲಿ ಹ್ಯೂಮನ್ ಟ್ರ್ಯಾಕಿಂಗ್ ಇರುತ್ತೆ, ಮೋಷನ್ ಸೆನ್ಸರ್ ಇರ್ತೈತಿ, day and night colour vision ಇರ್ತೈತಿ, ಹ್ಯೂಮನ್ ಟ್ರ್ಯಾಕಿಂಗ್ ಇರುತ್ತೆ, ಮೋಷನ್ ಸೆನ್ಸರ್ ಇರ್ತೈತಿ. 256 GB memory card ಕೊಟ್ಟಿರ್ತೀವಿ. ಒಂದು ತಿಂಗಳು ರೆಕಾರ್ಡಿಂಗ್ ಬ್ಯಾಕಪ್ ಬರ್ತೈತಿ. ರೈತರು ಈ ಕ್ಯಾಮ್ರಾಗಳಿಗೆ ಒಂದು ಸಿಮ್ ಕಾರ್ಡ್ ಹಾಕೊಂಡ್ರೆ ಅದ್ರ ಮೊಬೈಲಿಗೆ ಕನೆಕ್ಟ್ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಮುಖ್ಯವಾಗಿ ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳಿಂದ ಬೆಳೆಗಳನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೋಸ್ಕರ ಧ್ವನಿವರ್ಧಕಗಳಿದೆ. ಇದರಲ್ಲಿ ಕೂಡ ಎರಡು ಮಾಡೆಲ್ ಇರ್ತೈತಿ. ಇದು ಕೂಡ ಸ್ವಯಂ ಚಾಲಿತವಾಗಿ ಸೋಲಾರಿಂದ ಚಾರ್ಜ್ ಆಗುತ್ತೆ. ಪ್ರತಿ 10 ನಿಮಿಷಕ್ಕೆ ಒಂದು ಸರಿ 1 ನಿಮಿಷ ಆಟೋಮೆಟಿಕ್ಕಾಗಿ ಶಬ್ದ ಮಾಡ್ತೈತಿ. ರೈತರು 12 ತಾಸು ಯೂಸ್ ಮಾಡ್ಬೋದು. ಡೇ ಮೋಡಿಗೆ ಹಾಕಿದ್ರೆ, ಪಕ್ಷಿಗಳ ಹಾವಳಿದ್ರೆ ಡೇ ಮೋಡಿಗೆ ಹಾಕಿದ್ರೆ ಡೇ ಕೆಲಸ ಮಾಡುತ್ತೆ, ನೈಟ್ ಮೋಡಿಗೆ ಹಾಕಿದ್ರೆ ನೈಟ್ ಕೆಲಸ ಮಾಡ್ತೈತಿ. ಪಕ್ಷಿಗಳ ಹಾವಳಿರೋರು ಡೇ ಯೂಸ್ ಮಾಡ್ತಾರೆ, ನಾ ಕಾಡು ಪ್ರಾಣಿಗಳ ಹಾವಳಿರೋರು ನೈಟ್ ಯೂಸ್ ಮಾಡ್ತಾರೆ. ಯಾವ ಥರ ಶಬ್ದ ಮಾಡ್ತೈತಿ ಅಂತ ಕೇಳೋದಾದರೆ, 10 ನಿಮಿಷಕ್ಕೆ ಒಂದು ಸರಿ 1 ನಿಮಿಷ ಶಬ್ದ ಮಾಡುತ್ತೆ, ಅಥವಾ 5 ನಿಮಿಷಕ್ಕೆ ಒಂದು ಸರಿ 1 ನಿಮಿಷ ಶಬ್ದ ಮಾಡ್ತೈತಿ. ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳು ಯಾವ ಶಬ್ದಗಳಿಗೆ ಹೆದರ್ತಾವು ಮತ್ತು ಯಾವ ಶಬ್ದಗಳು ಅವುಗಳೇ ಇರಿಟೇಟ್ ಕ್ರಿಯೇಟ್ ಮಾಡ್ತಾವೆ ಅಂತಕ್ಕಂಥ ಶಬ್ದ. ಇದು ಕಂಪ್ಲೀಟ್ ಸ್ವಯಂ ಚಾಲಿತ, ಆಟೋಮೆಟಿಕ್ ಆಗಿ ಸೋಲಾರಿಂದ ಚಾರ್ಜ್ ಆಗುತ್ತೆ, ಆಟೋಮೆಟಿಕ್ ಆಗಿ ಶಬ್ದ ಮಾಡ್ತೈತಿ. ರೈತರು ಯಾರು ದಿನ ದಿನ ಬಂದ್ಬಿಟ್ಟು ಇದನ್ನು ಆಪರೇಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ರೈತರು ಯಾರಿಗೆ ಬೇಕಂದ್ರೆ ನಮ್ಮ ದೂರವಾಣಿ ಸಂಖ್ಯೆ 6363737439 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಜಂಗಮ ಸವನಹಳ್ಳಿ ಬಂದ್ಬಿಟ್ಟು ಬೇಕಾದ್ರೆ ತಗೊಂಡು ಹೋಗ್ಬೋದು. ಇಲ್ಲಾಂದ್ರೆ ನಾವು ಅಕೌಂಟ್ ನಂಬರ್ ಕಳಿಸ್ತೀವಿ. ಪೇಮೆಂಟ್ ಮಾಡಿದ್ರೆ ಕಂಪ್ಲೀಟ್ ಅಸೆಂಬ್ಲ್ ಮಾಡಿಬಿಟ್ಟು ನಿಮಗೆ VRL transport ಮೂಲಕ ನಿಮಗೆ ಕಳಿಸ್ಕೊಡ್ತೀವಿ. ಎಲ್ಲ ರೈತರಿಗೂ ನಮಸ್ಕಾರ.